Collect ಮಾಡಿರ್ತಕ್ಕಂಥ ಯಾವ್ದಾದ್ರು ರಾಜ್ಯ ಇದ್ರೆ ಅದು ಕರ್ನಾಟಕ.
ಈ ಸರ್ಕಾರ ಯಾರ ಪರವಾಗಿದೆ? ದೇಶದ್ರೋಹಿಗಳ ಪರವಾಗಿದೆ.
Eighteen percent eighteen percent eighteen percent eighteen percent eighteen percent Gujarat seventy eight percent, Madhya Pradesh ನಲವತ್ನಾಲ್ಕು, ಮಧ್ಯಪ್ರದೇಶ, ತಮಿಳುನಾಡು ಎಪ್ಪತ್ನಾಲ್ಕು, ಆಂಧ್ರ ಪ್ರದೇಶ ಐವತ್ತೇಳು, ಕೇರಳ ಎಪ್ಪತ್ಮೂರು, ತೆಲಂಗಾಣ ಎಪ್ಪತ್ಮೂರು, ರಾಜಸ್ಥಾನ ಐವತ್ತೊಂಬತ್ತು.
Vidhana Soudha ಟೆರರಿಸ್ಟ್ಗಳ ತಾಣ, ಸ್ಲೀಪರ್ಸ್ಗಳ ತಾಣ. ಸ್ಲೀಪರ್ಸ್ಗಳೆಲ್ಲ ಇಲ್ಲಿ ಎಷ್ಟು ಜನ ಇದಾರೋ ಗೊತ್ತಿಲ್ಲ. ಮುಂದೊಂದ್ ದಿನ ವಿಧಾನಸಭೆ ಒಳಗಡೆನು ಪಾಕಿಸ್ತಾನ ಅಂದ್ರೆ ಏನು ಮಾಡಲ್ಲ ಇವರು. ಹಿಂದೂಗಳನ್ನ ದಮನ ಮಾಡುವಂತ ಬಡ್ಜೆಟ್, ಹಿಂದೂಗಳಿಗೆ ಅನ್ಯಾಯ, ದೇವಸ್ಥಾನದ ಉಂಡಿಯನ್ನ ತಿನ್ನೋದು, ಕುವೆಂಪು ಅವರ ಕವನಗಳನ್ನ ತೆಗೆದುಹಾಕೋದು, ಇವೆಲ್ಲವನ್ನ ಮಾಡಿರುವಂತ ಈ ದುಷ್ಟ ಸರ್ಕಾರ ಇವತ್ತು ಒಂದೇ ಒಂದು ನಿಮಿಷನೂ ಕೂಡ ಇಲ್ಲಿ ಅಧಿಕಾರ ಇರೋಕೆ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ.
ಇಡೀ ದೇಶದಲ್ಲಿ ಸ್ವಂತ ತೆರಿಗೆಯನ್ನ ಖರ್ಚು ಮಾಡ್ತಕ್ಕಂಥವ್ರು ಕರ್ನಾಟಕ. ಕೆಂಪೇಗೌಡ ಜಯಂತಿ ಮಾಡಿದವ್ರು ನಾನು, ನೀವೇನಲ್ಲ. ನೀವೆಲ್ಲ ಮಾಡಿದ್ದು ಕೆಂಪೇಗೌಡ ಜಯಂತಿ ಮಾಡಿದವ್ರು ನಾನು. ಇವ್ರಿಗೆ ಏನ್ ಬುದ್ಧಿ ಇದೆಯಾ? ಕೆಂಪೇಗೌಡ ಜಯಂತಿ ಮಾಡಿದವ್ರು ನಾನು, ಏನು ಮಾಡಿಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ಮಾಡಿದವನು ನಾನು. ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಮಾಡಿದ್ದು ನಾನು. ಬಿಜಾಪುರ ಮಹಿಳಾ ಯೂನಿವರ್ಸಿಟಿಗೆ ಅಕ್ಕ ಮಹಾದೇವಿ ಹೆಸರಿಟ್ಟವನು ನಾನು. ಇವ್ರು ಏನ್ ಮಾಡಿದ್ದಾರೆ? ಏನ್ ಮಾಡಿದಿರಿ ನೀವು? ಏನ್ ಮಾಡಿದಿರಿ ನೀವು? ಏನು ಮಾಡಿಲ್ಲ, ಏನು ಮಾಡಿಲ್ಲ. ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರು ನಾನು. ಸರ್ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರನ್ನ ಅವರ ಫೋಟೋ ಇಡಬೇಕು ಅಂತ ಮಾಡಿದವರು ನಾವು. ವಿಶ್ವಗುರು ಬಸವಣ್ಣ, ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಇದನ್ನ ಮಾಡಿದವರು ನಾವು.
ಬೋಗಸ್ ಕೇಸ್ಗಳು ಹಾಕಿದ್ದಾರೆ, ಯಾವುದೇ ದೇಶದ್ರೋಹದ ಕೇಸ್ ಹಾಕಿಲ್ಲ.
ನೀವೇನ್ ಮಾಡಿದಿರ್ರಿ?
ಪೂರ್ತಿ ಅವರ ಬೆಂಬಲವಾಗಿ ಈ ಸರ್ಕಾರ ಪೂರ್ತಿ ದೇಶದ್ರೋಹಿಗಳಿಗೆ,
ಬರೀ ಮಾತುಗಳು ಅಷ್ಟೇ, ನಾಟಕ, ಬರೀ ನಾಟಕ. ಇವರು ಬೀದಿ ನಾಟಕ ಮಾಡೋದು ಒಳ್ಳೇದು.
ದೇಶದ್ರೋಹಿಗಳ ಪರವಾಗಿ ನಿಂತಿರುವಂತ ಕಾಂಗ್ರೆಸ್ ಸರ್ಕಾರ ಇದು ಬೋಗಸ್ ಬಡ್ಜೆಟ್.
ಇವರು ಬೀದಿ ನಾಟಕ, ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ.
ಈ ಬಡ್ಜೆಟ್ ಅಲ್ಲಿ ಏನು ಇಲ್ಲ, ಎಲ್ಲ ಅಲ್ಪಸಂಖ್ಯಾತರಿಗೆ ಕೊಡುವಂತ ಹಿಂದೂಗಳ ವಿರೋಧಿ ಬಡ್ಜೆಟ್, ಹಿಂದೂಗಳನ್ನ ದಮನ ಮಾಡುವಂತ ಬಡ್ಜೆಟ್, ಹಿಂದೂಗಳಿಗೆ ಅನ್ಯಾಯ, ದೇವಸ್ಥಾನದ ಉಂಡಿಯನ್ನ ತಿನ್ನೋದು, ಕುವೆಂಪು ಅವರ ಕವನಗಳನ್ನ ತೆಗೆದುಹಾಕೋದು, ಇವೆಲ್ಲವನ್ನ ಮಾಡಿರುವಂತ ಈ ದುಷ್ಟ ಸರ್ಕಾರ ಇವತ್ತು ಒಂದೇ ಒಂದು ನಿಮಿಷನೂ ಕೂಡ ಇಲ್ಲಿ ಅಧಿಕಾರ ಇರೋಕೆ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಆಂಧ್ರ ಪ್ರದೇಶ ಐವತ್ತು, ತಮಿಳುನಾಡು, ಮಧ್ಯಪ್ರದೇಶ ನಲವತ್ನಾಲ್ಕು, ಮಧ್ಯಪ್ರದೇಶ, ತಮಿಳುನಾಡು ಎಪ್ಪತ್ನಾಲ್ಕು, ಆಂಧ್ರ ಪ್ರದೇಶ ಐವತ್ತೇಳು, ಕೇರಳ ಎಪ್ಪತ್ಮೂರು, ತೆಲಂಗಾಣ ಎಪ್ಪತ್ಮೂರು, ರಾಜಸ್ಥಾನ ಐವತ್ತೊಂಬತ್ತು. ಇಡೀ ದೇಶದಲ್ಲಿ ಸ್ವಂತ ತೆರಿಗೆಯನ್ನ ಖರ್ಚು ಮಾಡ್ತಕ್ಕಂಥವ್ರು Karnataka stands number one.
ಈ ಯೋಗ್ಯತೆ ಇಲ್ಲ ಅಂತ ಸರ್ಕಾರ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು.
Karnataka stands number one. ಸ್ವಂತ ತೆರಿಗೆ ಖರ್ಚು ಮಾಡ್ತಕ್ಕಂಥವ್ರು, ಸ್ವಂತ ತೆರಿಗೆ ಖರ್ಚು ಮಾಡೋರು ನಂಬರ್ ಒನ್.
ಈ ಸರ್ಕಾರಕ್ಕೆ ಇಲ್ಲಿ ಉಳಿಯುವಂತ ನೈತಿಕ ಅಧಿಕಾರವನ್ನ ಕಳ್ಕೊಂಡಿದ್ದಾರೆ, ದೇಶ ದ್ರೋಹಿಗಳ ಕಡೆ ಶಾಮೀಲಾಗಿದ್ದಾರೆ.
ಕೇಂದ್ರದಿಂದ ಬರ್ತಕ್ಕಂಥ ಬರೀ ಇಪ್ಪತ್ತೆರಡು ಪರ್ಸೆಂಟ್. ಇದು ನ್ಯಾಯನ ಅನ್ಯಾಯನ?
ಅದರಿಂದ ಇದರ ವಿರುದ್ಧವಾಗಿ ನಾವು ಈ ಸರ್ಕಾರವನ್ನ ವಜಾ ಮಾಡಿ ಅಂತೇಳಿ ಗವರ್ನರ್ಗೆ ನಾವು ಭೇಟಿ ಮಾಡ್ತೀರಿ.
ಇದು ನ್ಯಾಯನ ಅನ್ಯಾಯನ? ನಾವು ತೆರಿಗೆ ಕೊಡೋರು. ಜಿ ಎಸ್ ಟಿ ತೆರಿಗೆ ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ
ಗವರ್ನರ್ನ ಭೇಟಿ ಮಾಡಿ ಈ ಸರ್ಕಾರವನ್ನ ವಜಾ ಮಾಡುವಂತದ್ಕೆ ಈ ಸರ್ಕಾರ ನಾಲಾಯಕ್ ಸರ್ಕಾರ. ಒಬ್ಬರನ್ನು ನಲವತ್ತೆಂಟು ಗಂಟೆ ಆಗಿ ಒಬ್ಬರನ್ನು ಬಂಧಿಸಿಲ್ಲ.
ಇಂಡಿ ಇಡೀ ದೇಶದಲ್ಲಿ ನಾವು ಹೆಚ್ಚು ಜಿ ಎಸ್ ಟಿ ಕಲೆಕ್ಟ್ ಮಾಡಿರ್ತಕ್ಕಂಥ ಯಾವ್ದಾದ್ರು ರಾಜ್ಯ ಇದ್ರೆ ಅದು ಕರ್ನಾಟಕ.
ಈ ಸರ್ಕಾರ ಯಾರ ಪರವಾಗಿದೆ? ದೇಶದ್ರೋಹಿಗಳ ಪರವಾಗಿದೆ.
Eighteen percent eighteen percent eighteen percent eighteen percent eighteen percent.
Vidhana Soudha ಟೆರರಿಸ್ಟ್ಗಳ ತಾಣ, ಸ್ಲೀಪರ್ಸ್ಗಳ ತಾಣ. ಸ್ಲೀಪರ್ಸ್ಗಳೆಲ್ಲ ಇಲ್ಲಿ ಎಷ್ಟು ಜನ ಇದಾರೋ ಗೊತ್ತಿಲ್ಲ. ಮುಂದೊಂದ್ ದಿನ ವಿಧಾನಸಭೆ ಒಳಗಡೆನು ಪಾಕಿಸ್ತಾನ ಅಂದ್ರೆ ಏನು ಮಾಡಲ್ಲ ಇವರು.
Gujarat seventy eight percent, Maharashtra fourteen percent, ಇಡೀ ದೇಶದಲ್ಲಿ fourteen percent, whereas Karnataka eighteen percent.
ಅಂತ ನೀಚ ಕಾಂಗ್ರೆಸ್ನ ಆಡಳಿತವನ್ನ ಧಿಕ್ಕರಿಸಿ ಇವತ್ತು ನಾವು walkout ಮಾಡ್ತಾ ಇದ್ದೀರಿ. ಎಲ್ಲರೂ walkout ಮಾಡೋಣ. ರಾಜಭವನಕ್ಕೆ ಹೋಗ್ತಾ ಇದ್ರ ರಾಜಭವನ ಮೋದಿ ಮೋದಿ.
ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಜಿ ಎಸ್ ಟಿ ಕಲೆಕ್ಷನ್ ಮಾಡಿರ್ತಕ್ಕಂಥದ್ದು ಇಪ್ಪತ್ತ.
ಹ್ಮ್. ಇದೇ ನಿಮ್ಗೆ ಇನ್ನೇನಿಲ್ಲ, ವಾಕೌಟ್ ಮಾಡೋದು ನೀವು. ಬಂಡಿ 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 ಬಿಟ್ಟು ನಡ್ರಿ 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 ನಡ್ರಿ. ನಿಮ್ಗೇನ ಇನ್ನೇನ್ ಆಗೋದಿಲ್ಲ. ಅವ್ರು ಯಾರು ಅವ್ರು ಏನ್ ಮಾತಿಲ್ಲ ಯಾಕೆ ಕೇಳ್ತ ಕುಣಿತೀರಿ? ನಡ್ರಿ. ಮಾನ್ಯ ಅಧ್ಯಕ್ಷರೇ.